ಇದು ಚಾಲುಕ್ಯ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಎಸ್, ಶಿಲಾಶಾಸನದ ಸತ್ಯ ಇದೀಗ ಹೊರಬಿದ್ದಿದೆ. ಚಾಲುಕ್ಯ ಟೈಮ್ಸ್ ಸುದ್ದಿ ನೀಡಿದ ಪರಿಣಾಮ ಈಗ ಪುರಾತತ್ವ ಇಲಾಖೆ ಧಾವಿಸಿ ಬಂದಿದೆ. ಎಸ್, ಚಾಲುಕ್ಯ ಟೈಮ್ಸ್ ವಾಹಿನಿಯ ವಿಶೇಷ ವರದಿಗೆ ಇದೀಗ ಅಧಿಕಾರಿಗಳು ಸ್ಪಂದನೆ ನೀಡಿದ್ದಾರೆ. ಕೆಲವು ದಿನಗಳ ಹಿಂದೆ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಗ್ರಾಮದಲ್ಲಿ ಅನಾಥವಾಗಿ ಬಿದ್ದಿದ್ದ ಒಂದು ವರ್ಷಗಳಷ್ಟು ಹಳೆಯ ಶಿಲಾಶಾಸನವನ್ನ ನಮ್ಮ ಸುದ್ದಿವಾಹಿನಿ ಪ್ರಸ್ತುತಪಡಿಸಿತ್ತು. ಈ ಪ್ರಸಾರದ ಬೆನ್ನಲ್ಲೇ ಪುನಶ್ಚಿಂತನೆಯಲ್ಲಿದ್ದ ಪುರಾತತ್ವ ಇಲಾಖೆ ಈಗ ಕಾರ್ಯಪ್ರವೃತ್ತವಾಗಿದೆ. ನವದೆಹಲಿ, ಹುಬ್ಬಳ್ಳಿ ಹಾಗೂ ಧಾರವಾಡದ ಪುರಾತತ್ವ ಅಧಿಕಾರಿಗಳ ತಂಡ ಕೋಟೆಕಲ್ ಗ್ರಾಮಕ್ಕೆ ದೌಡಾಯಿಸಿದೆ. ಸ್ಥಳೀಯರೊಂದಿಗೆ ಮಾತನಾಡಿ ಶಾಸನದ ಇತಿಹಾಸ ಮತ್ತು ಮಹತ್ವವನ್ನ ಸಾರ್ವಜನಿಕರಿಗೆ ವಿವರಿಸಲಾಗಿದೆ. ಇನ್ನ ಗ್ರಾಮದ ಪ್ರಮುಖರಾದ ಪಿಡಿಒ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸಮ್ಮುಖದಲ್ಲಿ ಈ ಶಾಸನವು ಪ್ರಾಚೀನ ಜ್ಞಾನ ಸಾರುವ ಶಿಲ್ಪಕಲೆ, ಇನ್ನು ಮುಂದೆ ಇದು ಶಿಲ್ ಶಾಲಾ ಮಕ್ಕಳಿಗೆ ತಿಳುವಳಿಕೆ ಮೂಡಿಸುವ ಬಗೆಗೆ ಪ್ರತಿಷ್ಠಾಪನೆ ಆಗಬೇಕು ಎಂಬ ಸಲಹೆಯನ್ನ ಸ್ಥಳೀಯರು ಸಹ ನೀಡಿದರು. ಇನ್ನ ಈ ವೇಳೆ ಪುರಾತತ್ವ ಇಲಾಖೆಯ ಹುಚ್ಚೇಶ್ ದೇಸಾಯಿ ಮತ್ತು ಇತರ ಹಿರಿಯ ಅಧಿಕಾರಿಗಳು ಶಾಲೆಯೊಂದರಲ್ಲಿ ಈ ಶಾಸನವನ್ನ ಪ್ರತಿಷ್ಠಾಪಿಸಲು ಸೂಚನೆಯನ್ನು ನೀಡಿದ್ದಾರೆ. ಇನ್ನ ಸ್ಥಳೀಯ ನಾಯಕರು, ಪಂಚಾಯತ್ ಉಪಾಧ್ಯಕ್ಷರು ಮೈಲಾರ್ಲಿಂಗ್ ಆಲೂರು, ಉಜ್ಜಪ್ಪ ಕಡಪಟ್ಟಿ, ಶಂಕರಪ್ಪ ಕೋಟೆ, ಅಶೋಕ್ ಗೌಡರ್, ಮಲ್ಲಪ್ಪ ಆಲೂರ್ ಸೇರಿದಂತೆ ಅನೇಕರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಚಾಲುಕ್ಯ ಟೈಮ್ಸ್ ಎತ್ತಿದ ಸುದ್ದಿಗೆ ಇಂತಹ ಪರಿಣಾಮ ಬಂದಿರುವುದು ನಮ್ಮ ನೈತಿಕ ಬದ್ಧತೆಗೆ ಸಾಕ್ಷಿಯಾಗಿದೆ. Bureau report, Chalukya Times.